ಆ ಕಾಸ್ಮಿಕ್ಕನ್ನು ತಗೊಂಡು ಇಲ್ಲಿ ಇಡೋದ್ರಿಂದ it will create something. ಎಲ್ಲರೂ ಹೋಗಿ ಆ ಪಾದ ಮುಟ್ಲಿಕ್ಕಾಗಲ್ಲ. ಮತ್ತು ಇದು ನಮ್ಮ ಬ್ರಹ್ಮರಂಧ್ರ ಇರೋ ಜಾಗ. ಸೊ ದೇವರ ಹತ್ತಿರ ಇಟ್ಟಾಗ ಆ ಪಾವಿತ್ರತೆಯನ್ನು ನಿತ್ಯ ಆ ವಸ್ತು ಹೀರ್ಕೊಳ್ಳೋದ್ರಿಂದ ನಾವು ನಮ್ಮ ತಂದೆಗೆ ನಮಸ್ಕಾರ ಮಾಡ್ತೀವಿ. ಯಾಕೆ? ಅವರು ದೊಡ್ಡವರು ಅಂತ. ನಮಸ್ಕಾರ ತಲೆಗೆ ಮಾಡೋದಿಲ್ಲ, ಪಾದಕ್ಕೆ ಮಾಡ್ತೀವಿ. ದೇಹ ಕೊಟ್ಟಿದ್ದಾರೆ, ತಾಯಿ ಪಾಠ ಹೇಳಿಕೊಟ್ಟು ಗುರುಗಳು, ಜೀವನದಲ್ಲಿ ಒಳ್ಳೇದು ಹೇಳಿಕೊಟ್ಟು ಯಾರಾದರೂ ಅವರೆಲ್ಲರಿಗೂ ನಮಸ್ಕಾರ. ನನ್ನ ಅಹಂಕಾರದ ಭಾಗವನ್ನು ಅವನ ಕಾಲತ್ರ ಇಡು. ನನ್ನ ಅಹಂಕಾರ, ಬುದ್ಧಿ ಇರುವುದೆಲ್ಲಿ? ನೆತ್ತಿಯಲ್ಲಿ, ಮೆದುಳಲ್ಲಿ. ಅಹಂಕಾರವನ್ನು ನನಕ್ಕಿಂತ ದೊಡ್ಡವರಿಗೆ ಬಗ್ಗಿ, ಅದನ್ನು ಬಗ್ಗಿಸಿ ತಲೆಯನ್ನು ತಗೊಂಡು ಅಹಂಕಾರದ ಭಾಗವನ್ನೇ ಅಲ್ಲಿ ಮುಟ್ಟಿಸೋದು. ಆ ಶಟಗೋಪುರದ ಮೇಲಿರೋ ನಾರ್ಮಲಿ ನಾರಾಯಣನ ದೇವಸ್ಥಾನದಲ್ಲಿ ಅದು ಜಾಸ್ತಿ. ಅದು ರಾಮಾನುಜಾಚಾರ್ಯರಿಂದ ಬಂದಿತ್ತು. ಯಾಕೆ ಗರ್ಭಗುಡಿಯೊಳಗೆ ಎಲ್ಲರಿಗೂ ಪ್ರವೇಶ ಇಲ್ಲದ ಕಾರಣ ಅಲ್ಲಿಯ ಶಾಸ್ತ್ರವಿಧಿಗಳಿಗೆ ಅವರು ಯಾವ ಇದರಲ್ಲಿ ಶಾಸ್ತ್ರ ಕರ್ಮ ಕರ್ಮ ಪ್ರತಿಷ್ಠೆ ಆದ್ದರಿಂದ ಅಲ್ಲೊಂದು ನಿಯಮಗಳು ಹಾಕ್ಕೊಂಡಿರ್ತಾರೆ. ಕರ್ಮ ಅಂದರೆ ಕಾನೂನು. ಎಲ್ಲರೂ ಹೋಗಿ ಆ ಪಾದ ಮುಟ್ಲಿಕ್ಕಾಗಲ್ಲ, ಅದರ ಸ್ಯಾಂಟಿಟಿಗೆ ಸಮಸ್ಯೆ ಆಗುತ್ತೋ, ಇವನ್ನೆಲ್ಲ ಅನುಷ್ಠಾನ ಇರಲ್ವೋ, ಅಥವಾ ಅಲ್ಲಿ ಕೊಳಕಾಗುತ್ತೋ, ಯಾವ ರೀಸನ್ ಇರ್ಬೋದು. ಆದರೆ ನಮ್ಮ ಆಶ್ರಮದಲ್ಲಿ ಅದನ್ನು ಫಾಲೋ ಮಾಡಲ್ಲ. ನಂದು ಪಂಡ್ರಾಪುರದ ಫಿಲಾಸಫಿ. ಬಡವರ ದೇವರು ಪಾಂಡುರಂಗ, ಶ್ರೀಮಂತರ ದೇವರು ತಿರುಮಲ, ಮಡಿಯ ದೇವರು ಕೃಷ್ಣ, ನಿಮ್ಮ ದೇವರೇನು? ನನ್ನ ದೇವರು ಪಂಢರಪುರದ ಪಾಂಡುರಂಗ. ಅವನಿಗೆ ಬೆಸ್ತನೂ ಒಂದೇ, ಬ್ರಾಹ್ಮಣನೂ ಒಂದೇ. ಹ್ಞೂ ಆ ಪಾದದ ಸಂಕೇತವಾಗಿ ಆ ಪಾದದ ಹತ್ರ ಆ ಶಟಗೋಪವನ್ನು ಇಟ್ಟಿರ್ತಾರೆ. ಆ ದೇವರ ಯಾವುದೇ ಆ್ಯಕ್ಟಿವ್ ಆದ ಒಂದು ವಸ್ತುವಿನ ಹತ್ರ ಜಾಗೃತವಾದ ದೈವ ಸಾನ್ನಿಧ್ಯದಲ್ಲಿ ಯಾವುದೇ ವಸ್ತು ನಿರಂತರವಾಗಿಡೋದ್ರಿಂದ ಎನರ್ಜಿ will transmit. ಹೇಗೆ ಒಂದು ಟಿ ವಿ ಹತ್ರ ಒಂದು ಫೋನ್ ಇಟ್ಟರೆ ಅದರ ಸಿಗ್ನಲ್ ವ್ಯತ್ಯಾಸ ಆಗೋದು ನಾವು ಗಮನಿಸಿದ್ದೀವಿ. ಮೆಡಿಕಲ್ ಸೈನ್ಸ್ ಹೇಳುತ್ತೆ ಹಾರ್ಟ್ ಹತ್ರ ಮೊಬೈಲ್ ಇಟ್ಕೊಳ್ಬೇಡಿ, ಅದರಲ್ಲೂ ಸಿಗ್ನಲ್ ಉಂಟು, ಹಾರ್ಟಿಗೂ ಸಿಗ್ನಲ್ ಉಂಟು. ಹಾರ್ಟಿನ ಸಿಗ್ನಲ್ ಹೆಸರು ಎನ್ ಎಸ್ ಎ ನೋಡು, ಮೊಬೈಲಿನ ಸಿಗ್ನಲ್ ಹೆಸ್ ಹೆಸರು ರಿಲಯನ್ಸ್ ಇರ್ಬೋದು, ಜಿಯೋ ಇರ್ಬೋದು. ಹ್ಞೂ ಏಕ್ ದಿನ ಜಿಯೋಕೋ ಸಿಗ್ನಲ್ ಜೀವಲೇಗ ಅಂತ ಹಾಗೆ ಇದನ್ನಲ್ಲಿ ಇಡಬೇಡಿ ಅಂತ ಹೇಳುತ್ತಾರೆ. ಇದು ಮೊಬೈಲು ಅಂತಲ್ಲ, ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ ಇನ್ನೊಂದು ನ್ಯಾಚುರಲ್ ಎಲೆಕ್ಟ್ರಾನಿಕ್ ಪಲ್ಸನ್ನು ಯಾಕೆ ಮೆದುಳಲ್ಲಿ ಪಲ್ಸ್ ಇದೆ, ನಮ್ಮಲ್ಲೂ ಪಲ್ಸ್ ಇದೆ, movement of flow of blood ಇದೆ, ಪಂಪಿಂಗ್ ಆಗ್ತಿದೆ, ಏನೋ ಇಲ್ಲದೆ ಒಳಗೆ ಅದೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಆ ಡಿವೈಸ್ ಹತ್ರ ಇನ್ನೊಂದು ಡಿವೈಸ್ ಇಟ್ಟಾಗ ಅದರ ಇಂಪ್ಯಾಕ್ಟ್ ಅದರ ಮೇಲೆ ಬೀಳ್ತದೆ. ಸೊ ಆ ಕಾರಣಕ್ಕೆ ಪಾಸಿಟಿವ್ ಇಂಪ್ಯಾಕ್ಟನ್ನು ಆ ವಸ್ತು, ಯಾಕೆ ಪಂಚಲೋಹವೋ ಬೆಳ್ಳಿಯೋ ಬಂಗಾರ, ಬಂಗಾರ ನಾನ್ ಕಂಡಕ್ಟರ್, ಆದರೆ ಶಾಸ್ತ್ರದಲ್ಲಿ ಅದನ್ನು ಶುದ್ಧವಾದ ವಸ್ತು ಅಂತಾರೆ, ಅಗ್ನಿಯಿಂದ ಶುದ್ಧಿಯಾಗಿರುತ್ತೆ. ಬೆಳ್ಳಿಯನ್ನು ಚಂದ್ರನಿಗೆ ಸಂಕೇತವಾಗಿ ತಗೊಂಡ್ರೆ, ಚಿನ್ನವನ್ನು ಸೂರ್ಯನಿಗೆ ಸಂಕೇತವಾಗಿ ತಗೊಳ್ತೀವಿ. ಹಾಗೆ ಪಂಚ ಪಂಚಲೋಹವನ್ನು ಪಂಚಭೂತದ ರಿಸೆಂಬಲ್ ಅಂತ ತಗೊಳ್ತೀವಿ. ಸೊ ಈ ಎರಡು ಮೂರಲ್ಲಿ ಯಾವುದೋ ಒಂದರಲ್ಲಿ ಮಾಡಿರ್ತಾರೆ ಅದನ್ನು. ಸೊ ದೇವರ ಹತ್ತಿರ ಇಟ್ಟಾಗ ಆ ಪಾವಿತ್ರತೆಯನ್ನು ನಿತ್ಯ ಆ ವಸ್ತು ಹೀರ್ಕೊಳ್ಳೋದ್ರಿಂದ ನಮ್ಮ ಮೆದುಳು ಪಾವಿತ್ರ ಆಗಬೇಕು ಅಲ್ವಾ? ಮೆದುಳಿನ ಮೇಲೆ ಯಾಕೆ ಆಲೋಚನೆಯೇ ಅನಾಹುತಕ್ಕೂ ದಾರಿ, ಆದರ್ಶಗಳಿಗೂ ದಾರಿ. ಕಾಮನ್ ಫ್ಯಾಕ್ಟ್ರೀಸ್ ಆಲೋಚನೆ, ಅದರ ಭಾಗ ಯಾವುದು? ಅದು. ಮತ್ತು ಇದು ನಮ್ಮ ಬ್ರಹ್ಮರಂಧ್ರ ಇರೋ ಜಾಗ. ಆ ಕಾಸ್ಮಿಕ್ಕನ್ನು ತಗೊಂಡು ಇಲ್ಲಿ ಇಡೋದ್ರಿಂದ it will create something. ನಮ್ಮ ಮೆದುಳನ್ನು ಶುದ್ಧ ಮಾಡುತ್ತೆ, ಆಲೋಚನೆಯನ್ನು ಶುದ್ಧ ಮಾಡುತ್ತೆ, ಅಹಂಕಾರವನ್ನು ಕಮ್ಮಿ ಮಾಡುತ್ತೆ. ಆ ಉದ್ದೇಶಕ್ಕೆ ದೇವರ ಪ್ರತಿನಿಧಿಯಾಗಿ ಆ ಶಟಗೋಪವನ್ನು ಇಡ್ತಾರೆ, ಅಥವಾ ಗುರುಗಳ ಪಾದುಕೆ ಇಡೋದು ಆ ಕಾರಣ. ಗುರು ಅಂದರೆ ಅರಿವು ಅಂತ, ಒಂದು ಶರೀರ ಅಲ್ಲ ಅಂತ. ಹಾಗಾಗಿ ಪಾದುಕೆ ಪ್ರಾಧಾನ್ಯ, ಆ ಗುರು ಅನ್ನೋ ಶರೀರ ಪ್ರಾಧಾನ್ಯ ಆಗಿರಲ್ಲ. ಹಾಗಾದರೆ ಆ ಪಾದುಕೆ ಯಾಕೆ ಪ್ರಾಧಾನ್ಯ? ಒಂದು ಪಾದುಕೆಯ ಸೈಡನ್ನು ನಡೆ ನಡವಳಿಕೆ, ಇನ್ನೊಂದು ಪಾದುಕೆಯನ್ನು ಧರ್ಮ. ಸತ್ಯ ಮತ್ತು ಧರ್ಮ ಇವೆರಡು ಗುರುವಿನ ಪಾದ, ಅವನ ನಡೆ ಹಾಗಿರುತ್ತಂತೆ ನಿಜವಾದ ಗುರು ಆದರೆ. ಅವನೇನು ನುಡಿತಾನೆ ಆಚರಣೆಯಲ್ಲಿಟ್ಟರೆ ಅದನ್ನು ಧರ್ಮ. When the truth comes to action it is called dharma. When there is no transparency it is adharma. ಹ್ಞೂ ಆಯ್ತು.